ಹಲೋ ಫ್ರೆಂಡ್ಸ್, ನಿಮಗೊಂದು ಸಣ್ಣ ವಿಷಯ ಹೇಳಿ ನಾನು ಈ ವಿಡಿಯೋನ ಪ್ರಾರಂಭ ಮಾಡ್ತೇನೆ. ಮೊನ್ನೆ ತುಂಬ ದೂರದಿಂದ ಒಬ್ಬ ಹುಡುಗ, ಇಪ್ಪತ್ನಾಲ್ಕು ವರ್ಷದ ಹುಡುಗ ನನ್ನ ಹತ್ರ ಬಂದಿದ್ದ. ಬಂದು, ನಾನು ನಿಮ್ಮ ವಿಡಿಯೋ ಮಾಡಿದ್ದು ನೋಡಿದ್ದೀನಿ ಸರ್, ನನಗೆ ಗಂಡಸರಿಗೆ ಮಾಡ್ತಕ್ಕಂಥ ಸಂತಾನ ಹರಣ ಶಸ್ತ್ರಚಿಕಿತ್ಸೆ ಮಾಡಿರಿ, ಅಂದರೆ ನನಗೆ ಮಕ್ಕಳಾಗದೇ ಇರತಕ್ಕಂಥ ಶಸ್ತ್ರಚಿಕಿತ್ಸೆ ಮಾಡಿರಿ ಅಂತ ಹೇಳ್ದ. ಸರಿ, ನಿನಗೆ ಎಷ್ಟು ವಯಸ್ಸು ಮತ್ತು ಏನಕ್ಕೆ ಮಾಡಿಸ್ಕೊಂತಿದೀಯಾ ಮತ್ತು ಎಷ್ಟು ಮಕ್ಕಳಿದೆ ಅಂತ ಸಹಜವಾಗಿ ಕೇಳಿದೆ. ಇಲ್ಲ ಸರ್, ನನ್ನ ಮದುವೆನೇ ಆಗಿಲ್ಲ, ಆದರೂ ನನಗೆ ಆ ಆಪ್ರೇಷನ್ ಮಾಡಿರಿ ಅಂತ ಹೇಳಿದ. ಸ್ವಲ್ಪ ಆಶ್ಚರ್ಯ ಆಯಿತು ಸಹಜವಾಗಿ, ಯಾಕೆ ಏನಾಯಿತು ಅಂತ ಕೇಳಿದರೆ, ಇಲ್ಲ ನಾನು ಹಸ್ತಮೈಥುನ ಮಾಡ್ಕೊತ ಇದ್ದೀನಿ, ಅದು ನನಗೆ ತುಂಬ ಬಹಳ ವರ್ಷದಿಂದ ಈ ಗೀಳಿದೆ, ಹಾಗಾಗಿ ನಾನೆಲ್ಲ ಮೈಯೆಲ್ಲ ನಿಶಕ್ತಿ ಆಗಿಬಿಟ್ಟಿದೆ, ನನ್ನ ಮೈಯಲ್ಲಿ ಏನೂ ಉಳಿದಿಲ್ಲ, ನನ್ನ ನೆನಪಿನ ಶಕ್ತಿ ಇಲ್ಲ, ನಾನು ಮಾನಸಿಕವಾಗಿ ತುಂಬ ಕುಗ್ಗೋಗಿದ್ದೀನಿ, ನನ್ನ ವೀರ್ಯ ಎಲ್ಲ ಹಾಳಾಗಿ ಹೋಗಿಬಿಟ್ಟಿದೆ, ಹಾಗಾಗಿ ನಾನು ಆಪ್ರೇಷನ್ ಮಾಡಿಸ್ಕೊಂಡು ವೀರ್ಯ ಹೊರಗೆ ಬರದ ಹಾಗೆ ನಾನು ಆಪ್ರೇಷನ್ ಮಾಡಿಸ್ಕೊಳಕ್ಕೆ ಬಂದಿದ್ದೀನಿ ಅಂತ ತುಂಬ ದೂರದಿಂದ ಬೈಕ್ ತೊಗೊಂಡು ಬಂದಿದ್ದ. ಸುಮಾರು ಇನ್ನೂರೈವತ್ತು ಕಿಲೋಮೀಟ್ರು ಡ್ರೈವ್ ಮಾಡ್ಕೊಂಡು ಬಂದಿದ್ದ ಬೈಕ್ ಮೇಲೆ. ನಿಜಕ್ಕೂ ತುಂಬ ಆತಂಕ ಆಯಿತು. ಕೂತು ಮಾತಾಡಿದಾಗ ನನಗೇನು ಅನಿಸ್ತಂದರೆ, ಈ ಎಲ್ಲ ಇನ್ಫಾರ್ಮೇಷನ್ ಎಲ್ಲಿ ಬಂದಿದೆ ಅವನಿಗೆ ಅಂದರೆ, ಹಸ್ತಮೈಥುನ ಮಾಡೋದ್ರಿಂದ ನಿಶಕ್ತಿ ಆಗ್ತದೆ, ತಲೆನೋವು, ತಲೆ ಸುತ್ತು ಬರ್ತದೆ, ಅಥವಾ ದೇಹದಲ್ಲಿ ಏನೂ ಉಳಿಯೋದಿಲ್ಲ, ಈ ಥರ ಇನ್ಫಾರ್ಮೇಷನ್ ಎಲ್ಲ ಎಲ್ಲಿ ಬಂದಿದೆ ಅಂತ ಕೇಳಿದಾಗ ಆ ಹುಡುಗ ಹೇಳಿದ್ದೇನೆಂದರೆ, ಇಲ್ಲ ಸರ್, ನಾವು ಗೆಳೆಯರೆಲ್ಲ ನಾವು ಮಾತಾಡ್ಕೊತಿರ್ತೀವಿ ಈ ಥರ ಅಂತ ಹೇಳಿದೆ. ತುಂಬ ಆತಂಕ ಆಯಿತು. ಸೊ ಈ ಮಿಸ್ಇನ್ಫಾರ್ಮೇಷನ್ ಅಂದರೆ ಸುಳ್ಳು ಮಾಹಿತಿ ಹೆಂಗೆ ಉಟ್ಕೊತದೆ, ಯಾಕೆ ಉಟ್ಕೊತದೆ, ಸೊ ಈ ಬಗ್ಗೆ ಈ ಧಾತು ಹೋಗೋದಂದ್ರೆ ಏನು, ಇದೆಲ್ಲದರ ಬಗ್ಗೆ ಚರ್ಚೆ ಮಾಡ್ತೀನಿ. ನಿಮ್ಮ ಎಲ್ಲ ಗೆಳೆಯರ ಹತ್ರ ಹಂಚ್ಕೊಳ್ರಿ. ನಾನೊಬ್ಬ ಸ್ತ್ರೀರೋಗ ತಜ್ಞನಾಗಿದ್ದರೂ ಸಹಿತ ಒಬ್ಬ ಸಾಮಾನ್ಯ ವೈದ್ಯನಾಗಿ ಅಥವಾ ಒಬ್ಬ ಹಿರಿಯ ಗೆಳೆಯನಾಗಿ ಕೆಲವು ವಿಷಯಗಳನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಮೊಟ್ಟ ಮೊದಲನೇದಾಗಿ ಹಸ್ತಮೈಥುನದ ಬಗ್ಗೆ ಮಾತಾಡೋಣ. ಹಸ್ತಮೈಥುನ ಮಾಡ್ಕೊಳ್ಳೋದು ತೀರಾ ಸಹಜ, ಎಲ್ಲ ಹುಡುಗರು ಮಾಡ್ತಿರ್ತಾರೆ. ಯಾವಾಗ ಅದು ತುಂಬ ಗೀಳಾಗಿ ಪರಿವರ್ತನೆ ಆಗ್ತದೋ, ಅಂದರೆ ದಿನಕ್ಕೆ ಎರಡು ಮೂರು ಸಲ ತಾವು ಹಸ್ತಮೈಥುನ ಮಾಡ್ಕೊಳ್ಳೋದಾಗಲಿ, ಅಥವಾ ಅದೇ ಬಗ್ಗೆ ಯಾವುದಾಗ್ಲೂ ಆಬ್ಸೆಷನ್ ಆಗಿ ಅಂದರೆ ಅದನ್ನೇ ವಿಚಾರ ಮಾಡ್ಕೊತಿರೋದಾಗಲಿ ಖಂಡಿತವಾಗಿ ಒಳ್ಳೆಯದಲ್ಲ. ಸೊ ವಾರದಲ್ಲಿ ಎರಡು ಮೂರು ಸಲನೋ ನಾಲ್ಕು ಸಲನೋ ಅಥವಾ ದಿನಕ್ಕೆ ಒಂದು ಸಲನೂ ಕೂಡ ತಾವು ಹಸ್ತಮೈಥುನ ಮಾಡ್ಕೊಳ್ತಾರೆ, ಅದ್ರ ಬಗ್ಗೆ ಯಾವುದೇ ರೀತಿ ಗಿಲ್ಟ್ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅಥವಾ ಅದು ಮುಂದೆ ನಿಮಗೆ ಮದುವೆ ಆದಮೇಲೆ ಇದರಿಂದ ಸಮಸ್ಯೆ ಆಗ್ತದೆ ಅಂತಕ್ಕಂಥ ಭಾವನೆ ಕೂಡ ಬೇಡ. ಅಥವಾ ವೀರ್ಯ ತಾವು ಹಸ್ತಮೈಥುನ ಮಾಡಿ ಹೊರಗಡೆ ಹೋಗೋದ್ರಿಂದ ನಿಮ್ಗೆ ವೀಕ್ನೆಸ್ ಆಗ್ತದೆ, ನಿಶಕ್ತಿ ಆಗ್ತದೆ, ಆ ಥರ ಕಲ್ಪನೆಗಳು ಕೂಡ ಬೇಡ. ನಮ್ಮ ಟೆಸ್ಟಿಸಲ್ಲಿ ಅಥವಾ ಬೀಜಗಳಲ್ಲಿ ಆಗಲಿ ಅಥವಾ ಪ್ರಾಸ್ಟೇಟಲ್ಲಿ ಆಗಲಿ ಮತ್ತು ಸೆಮಿನಿಫೆರಸ್ ಟ್ಯೂಬಲ್ಸ್ ಅಂತ ಹೇಳ್ತೀವಿ ಅಲ್ಲಿ ಆಗಲಿ ವೀರ್ಯಗಳು ಕಂಟಿನ್ಯೂಸ್ ಆಗಿ ಉತ್ಪತ್ತಿ ಆಗ್ತಾನೆ ಇರ್ತವೆ. ಆನಂತರ ತಾವು ವೀರ್ಯ ಹೊರಗೆ ಬಂದಿದ್ದು ಸಂಪೂರ್ಣವಾಗಿ ಎಲ್ಲವೂ ಸ್ಪರ್ಮ್ಸ್ ಇರೋದಿಲ್ಲ, ಅದು ಪ್ರಾಸ್ಟೆಟಿಕ್ ಸೆಕ್ರೇಷನ್ಸ್ ಇರ್ತದೆ. ಮತ್ತು ಸ್ಪರ್ಮೆಟಿಕ್ ಕಾರ್ಡಿಂದ ಮತ್ತು ಬೇರೆ ಬೇರೆ ಗ್ರಂಥಿಗಳಿಂದ ಬಂದಿರತಕ್ಕಂಥ ದ್ರವ ಕೂಡ ಇರ್ತದೆ. ಅದರಲ್ಲಿ ಕೇವಲ ಒಂದು ಐದು ಪರ್ಸೆಂಟ್ ಮಾತ್ರ ಸ್ಪರ್ಮ್ ಇರ್ತದೆ. ಸೊ ಹಾಗಾಗಿ ತಾವು ವೀರ್ಯ ಹೊರಗಡೆ ಹೋದ ತಕ್ಷಣವೇ ನಮ್ಮ ಶಕ್ತಿ ಎಲ್ಲ ಹೊರಟೋಯ್ತು ಅಂತಕ್ಕಂಥ ಭಾವನೆ ಖಂಡಿತ ಅಲ್ಲ. ಆದರೆ ಹಸ್ತಮೈಥುನ ಒಂದು ಗೀಳಾಗಿ ಪರಿವರ್ತನೆ ಆದಾಗ, ಅಂದರೆ ತಾವು ಅದರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದಾಗ ಅಥವಾ ದಿನಕ್ಕೆ ಮೂರ್ನಾಲ್ಕು ಸಲ ನಾನು ಹಸ್ತಮೈಥುನ ಮಾಡಿಕೊಳ್ಳೇಬೇಕು ಅಂತಕ್ಕಂಥ ಒಂದು ಪ್ರೆಷರ್ ತಮ್ಮ ಹತ್ರ ಬಂದಾಗ ತಾವು ಸೈಕ್ಯಾಟ್ರಿಸ್ಟ್ನ ಭೇಟಿಯಾಗ್ರಿ. ಅಂದರೆ ಮಾನಸಿಕ ರೋಗ ತಜ್ಞರಲ್ಲಿ ಭೇಟಿಯಾದಾಗ ಅವರು ತಮಗೆ ಟ್ರೀಟ್ಮೆಂಟ್ ಕೊಡ್ತಾರೆ ಮತ್ತು ಕೌನ್ಸಿಲಿಂಗ್ ಕೊಡ್ತಾರೆ, ಈ ಗೀಳಿನಿಂದ ಹೆಂಗೆ ಹೊರಗಡೆ ಬರೋದು ಅಂತಕ್ಕಂಥದ್ದು. ಸೊ ತಾವು ಮಾನಸಿಕ ತಜ್ಞರನ್ನ ಭೇಟಿಯಾಗಿ ಈ ಗೀಳಿನಿಂದ ಹೊರಬರ್ತಕ್ಕಂಥ ಸಾಧ್ಯತೆಗಳಿದೆ. ಮತ್ತು ಇನ್ನೂ ಒಂದು ವಿಷಯ, ನನಗೆ ಧಾತು ಹೋಗ್ತಾ ಇದೆ, ನನಗೆ ಬಿಳಿ ಬಿಳಿ ಹೋಗ್ತಾ ಇದೆ ಅಂತ ಸಾಕಷ್ಟು ಹುಡುಗರು ಬಂದು ಹೇಳ್ತಾರೆ. ಆನಂತರ ಮದುವೆಯಾದವರು ಸಹಿತ ಬಂದು ಏನು ಹೇಳ್ತಾರೆ ಅಂದರೆ, ನಾನು ಸಣ್ಣನಿದ್ದಾಗ ಸಾಕಷ್ಟು ಹಸ್ತಮೈಥುನ ಮಾಡ್ತಾ ಇದ್ದೆ, ಸಾಕಷ್ಟು ಧಾತು ಹೋಗ್ತಾ ಇತ್ತು, ನಾನು ಅದ್ರ ಬಗ್ಗೆ ಗಮನ ಹರಿಸಲಿಲ್ಲ, ಈಗ ನನಗೆ ಸೆಕ್ಸ್ನಲ್ಲಿ ಇಂಟ್ರೆಸ್ಟ್ ಬರ್ತಾ ಇಲ್ಲ, ಅಥವಾ ಹೆಂಡತಿ ಜೊತೆ ಸೇರೋಕ್ಕಾಗ್ತಾ ಇಲ್ಲ, ಅಥವಾ ಅದೇ ಕಾರಣದಿಂದ ನನಗೆ ಮಕ್ಕಳಾಗ್ತಾ ಇಲ್ಲೋ ಏನೋ, ಇವೆಲ್ಲವೂ ನನಗೆ ನನ್ನ ಹತ್ರ ಬಂದು ಶೇರ್ ಮಾಡ್ತಿರ್ತಾರೆ. ಒಂದು ವಿಷಯ ಹೇಳ್ತೀನಿ, ನಮ್ಮ ಪೆನಿಸ್ ಏನಿರ್ತದಲ್ಲ, ಶಿಶ್ನ ಅಂದರೆ ಗಂಡಸರ ಶಿಶ್ನ ಏನಿರ್ತದಲ್ಲ, ಸೆಮೆನ್ ಅಂದರೆ ನಮ್ಮ ವೀರ್ಯ ಹೊರಗಡೆ ಬರೋದಕ್ಕೂ ಮತ್ತು ಯೂರಿನ್ ಬರೋದಕ್ಕೂ ಒಂದೇ ದಾರಿ ಆಗಿದ್ದರೂ ಎರಡು ಮಿಕ್ಸ್ ಆಗೋ ಸಾಧ್ಯತೆಗಳು ತೀರಾ ಕಡಿಮೆ. ಅಂದರೆ ಒಂದು ಪ್ರೋಸ್ಟೇಟಲ್ಲಿ ಒಂದು ವಾಲ್ವ್ ಇರ್ತದೆ, ನಾವು ಯೂರಿನ್ ಮಾಡಬೇಕಾದ್ರೆ ಆ ವಾಲ್ವನ್ನ ಬಂದ್ ಮಾಡಿ ನಮ್ಮ ಯೂರಿನ್ನು ಮತ್ತು ಸೆಮೆನ್ ಎರಡೂ ಕೂಡದ ಹಾಗೆ, ಆ ನಂತರ ನಾವು ಇಂಟರ್ಕೋರ್ಸ್ ಮಾಡಬೇಕಾದ್ರೆ ಅಂದರೆ sex ಮಾಡಬೇಕಾದ್ರೆ ಅದೇ ವಾಲ್ವ್ ಯೂರಿನ್ ಕಡೆ ಬಂದಾಗಿ ಕೇವಲ ವೀರ್ಯ ಮಾತ್ರ ಹೊರಗಡೆ ಹೋಗ್ತಕ್ಕಂಥ ಒಂದು ಮೆಕ್ಯಾನಿಸಮ್ ಇದೆ. ಸೊ ನಾವು ಹಾಗಾದರೆ ಇಲ್ಲ, ನಾನು ಯೂರಿನಲ್ಲಿ ನೋಡಿದ್ದೀನಿ ವೈಟ್ ಕಾಣಿಸ್ತದೆ ಅಂತ ಹೇಳ್ತೀರಿ. ಸಿ ಸಾಕಷ್ಟು ಸಾರಿ ನಾವು ಸ್ಮೆಗ್ಮಾ ಅಂತ ಹೇಳ್ತೀವಿ, ಅಂದರೆ ಯುರೆತ್ರಲ್ ಆ ದಾರಿಯಲ್ಲಿ ಕಲೆಕ್ಟ್ ಆಗಿರ್ತಕ್ಕಂಥ ಒಂದು ಒಂದು ಪದಾರ್ಥ, ಅದನ್ನು ನೋಡಿ ನಾವು ವೀರ್ಯ ಅನ್ಕೊತೀವಿ. ಸೊ ಹಾಗಾಗಿ ಈ ಧಾತು ಹೋಗ್ತಾ ಇದೆ, ನನಗೆ ವೀರ್ಯ ಹೋಗ್ತಾ ಇದೆ, ನನ್ನ ವೀರ್ಯ ನಷ್ಟ ಆಗ್ತಾ ಇದೆ ಅಂಥೇಳಿ ಗಾಬರಿ ಪಡ್ತಕ್ಕಂಥ ಅವಶ್ಯಕತೆ ಖಂಡಿತ ಇಲ್ಲ. ಮತ್ತು ಇನ್ನೂ ಒಂದು ಸಮಸ್ಯೆಯಿಂದ ಬರ್ತಾರೆ, ನನಗೆ ರಾತ್ರಿ ಸ್ಖಲನ ಆಗಿಬಿಡ್ತದೆ ಅಥವಾ ರಾತ್ರಿ ಹೊತ್ತು ನನಗೆ ಗೊತ್ತಿರದ ಹಾಗೆ ವೀರ್ಯ ಹೊರಗಡೆ ಹೋಗ್ಬಿಟ್ಟಿರ್ತದೆ ಅಂತ. ಅದು ಕೂಡ ಒಂದು ಸಾಮಾಜಿಕ ಸಹಜವಾದಂಥ ಒಂದು ಫಿಸಿಯೋಲಾಜಿಕಲ್ ಪ್ರಕ್ರಿಯೆ. ಸೊ ಅದಕ್ಕೂ ಕೂಡ ತಾವು ಭಯಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಆ ಎರೆಕ್ಷನ್ ಆಗಿರ್ತದೆ ರಾತ್ರಿ ಯಾವುದೋ ಇದರಲ್ಲಿ, ಆ ಸಮಯದಲ್ಲಿ ಸ್ಖಲನ ಆಗೋದು ಕೂಡ ತೀರಾ ಸಾಮಾನ್ಯ. ಈ ಯುವಕರಲ್ಲಿ ಇದರ ಬಗ್ಗೆ ಅನಗತ್ಯವಾದ ಭಯ ಹುಟ್ಟಿಸಿ ತಮ್ಮ ವ್ಯಾಪಾರ ಮಾಡ್ತಕ್ಕಂಥ ಈ ನಕಲಿ ವೈದ್ಯರು ಅದರ ಬಗ್ಗೆ ಭಯ ಬೀಳಿಸ್ತಾರೆ. ಇಲ್ಲ, ನೀನು ಹಸ್ತಮೈಥುನ ಮಾಡಬಾರ್ದು, ನಿನಗೆ ರಾತ್ರಿ ಸ್ಖಲನ ಆದರೆ ಅದು ತುಂಬ ಕೆಟ್ಟದ್ದು, ಇದರಿಂದ ನಿಮಗೆ ಮುಂದೆ ನಿಶಕ್ತಿ ಬರ್ತದೆ, ನೀವು sex ಮಾಡೋಕ್ಕಾಗೋದಿಲ್ಲ, ನಿಮ್ಮ ಮಕ್ಕಳಾಗೋದಿಲ್ಲ ಅಂತಕ್ಕಂಥ ಭಯ ಬೀಳಿಸಿ ತಮ್ಮ ತಮ್ಮಿಂದ ಹಣ ಕಿತ್ಕೊಳ್ತಕ್ಕಂಥ ಒಂದು ದಂಧೆಯಲ್ಲಿ ನಿರತರಾಗಿರ್ತಾರೆ. ಸೊ ಹಾಗಾಗಿ ತಮ್ಮ ಯಾವುದೇ ಲೈಂಗಿಕ ಸಮಸ್ಯೆಗಳಿದ್ದರೆ ಅಥವಾ ಈ ಥರ ಯಾವುದಾದ್ರೂ ತಮ್ಮ ಸಮಸ್ಯೆಗಳಿದ್ದರೆ ತಾವು ಜನರಲ್ ಸರ್ಜನ್ ಅಥವಾ ಜನರಲ್ ಫಿಸಿಷಿಯನ್ ಅಥವಾ ಸೈಕ್ಯಾಟ್ರಿಸ್ಟ್ ಅಥವಾ ಯೂರಾಲಜಿಸ್ಟ್ ಇವರು ಯಾರನ್ನಾದರೂ ಭೇಟಿಯಾಗಿ ತಮ್ಮ ಸಮಸ್ಯೆಯನ್ನು ಮುಕ್ತವಾಗಿ ಚರ್ಚೆ ಮಾಡಿ ಮತ್ತು ಆ ಚರ್ಚೆಯಿಂದ ತಾವು ಸಂಪೂರ್ಣವಾಗಿ ಗುಣಮುಖರಾಗಿ. ಗೆಳೆಯರೇ, ಒಬ್ಬ ಹಿರಿಯಣ್ಣನಾಗಿ ಹೇಳ್ತಾ ಇದ್ದೀನಿ, ಈ ವಿಡಿಯೋನ ತಮ್ಮೆಲ್ಲ ಗೆಳೆಯರ ಹತ್ರ ಹಂಚ್ಕೊಳ್ಳಿ ಮತ್ತು ಈ ಥರದ ಕೀಳಿರಿಮೆಯಿಂದ ಹೊರಗೆ ಬನ್ನಿ. ನನಗದೇ ಸಾಕು. Thank you.